ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭ ಆಗಿದೆ. ಮೈಸೂರು ಶಿಲ್ಪಿ ಕೈಯಲ್ಲಿ ಅರಳಿದ ಬಾಲರಾಮನ ವಿಗ್ರಹ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭ ಆಗಿದೆ. ಮೈಸೂರು ಶಿಲ್ಪಿ ಕೈಯಲ್ಲಿ ಅರಳಿದ ಬಾಲರಾಮನ ವಿಗ್ರಹ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜೊತೆ ಶಿಲ್ಪಿ ಅರುಣ್ ಯೋಗಿರಾಜ್ ಮಾತು. ಬಾಲರಾಮನ ಮೂರು ಮೂರ್ತಿ ಕೆತ್ತನೆ ಮಾಡಿಸಿದೆ ಟ್ರಸ್ಟ್. ಮೂರು ಮೂರ್ತಿಯಲ್ಲಿ ಒಂದು ಮೂರ್ತಿಗೆ ಅಂತಿಮ ಸ್ಪರ್ಶ. ಯೋಗಿರಾಜ ಕೆತ್ತನೆಯ ಮೂರ್ತಿ ಆಯ್ಕೆಯಾಗೋ ಸಾಧ್ಯತೆ ಇದೆ. ಶ್ರೀರಾಮನ ಬಾಲ ಸ್ವರೂಪವನ್ನೇ ನಾವು ನೋಡಿರಲಿಲ್ಲ. ಬಾಲರಾಮನ ಸೃಷ್ಟಿ ಮಾಡಿಕೊಳ್ಳೋದೇ ದೊಡ್ಡ ಚಾಲೆಂಜ್ ಆಗಿತ್ತು. ಮಕ್ಕಳ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಿ ಕೆತ್ತನೆ ಮಾಡಿದ್ದೇವೆ ಅಂದಿದ್ದಾರೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಈಗಾಗಲೇ ಶಂಕರಾಚಾರ್ಯರ ಮೂರ್ತಿ ಕೆತ್ತನೆ ಮಾಡಿದ್ರು, ಸುಭಾಷ್ ಚಂದ್ರ ಬೋಸರ ಮೂರ್ತಿಯನ್ನ ಕೆತ್ತನೆ ಮಾಡಿದ್ರು. ಈಗ ಬಾಲರಾಮನ ಮೂರ್ತಿ ಕೆತ್ತನೆ ಮಾಡಿದ್ದಾರೆ. ಮೂರು ಮೂರ್ತಿಗಳನ್ನ ಟ್ರಸ್ಟ್ ಮಾಡಿಸಿದೆ. ಅದರಲ್ಲಿ ಒಂದು ಫೈನಲ್ ಆಗೋ ಸಾಧ್ಯತೆ ಇದೆ. ಅದಕ್ಕೆ ಅಂತಿಮ ಸ್ಪರ್ಶ ನೀಡಲಾಗುತ್ತೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ರನ್ನ ನಮ್ಮ ರಿಪೋರ್ಟರ್ ಮಧುಸೂದನ್ ಮಾತಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿ.
ಭವ್ಯವಾದ ಭರತಖಂಡದಲ್ಲಿ ರಾಮನ ಜನ್ಮಭೂಮಿಯಲ್ಲಿ ರಾಮನ ಮಂದಿರವನ್ನ ಕಟ್ಟಬೇಕು ಅನ್ನೋದು ಶತಶತಮಾನಗಳ ಹೋರಾಟ ಆಗಿತ್ತು. ಹಿಂದೂಗಳ ಈ ಒಂದು ಹೋರಾಟ ಏನಿದೆ ಅದು ಇದೇ ಜನವರಿ 22ರಂದು ಸಾಕಾರಗೊಳ್ತಾ ಇದೆ. ರಾಮ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ. ಇನ್ನು ಆ ಮೂರ್ತಿಗಳನ್ನ ಕೆತ್ತಲಿಕ್ಕೆ ದೇಶ ವಿದೇಶಗಳಿಂದ, ದೇಶದ ನಾನಾ ಕಡೆಗಳಿಂದ ಶಿಲ್ಪಿಗಳು ಬಂದಿದ್ರು. ಆದ್ರೆ ಪ್ರಮುಖವಾದ ಮೂರ್ತಿಗಳನ್ನ ಕೆತ್ತಿರೋರಲ್ಲಿ ಕನ್ನಡಿಗರಿದ್ದಾರೆ, ಅದರಲ್ಲೂ ಕೂಡ ಮೈಸೂರಿನವರಿದ್ದಾರೆ ಅನ್ನೋದು ನಮ್ಮ ಹೆಮ್ಮೆಯ ಸಂಗತಿ. ಆ ಮೂರ್ತಿಯನ್ನ, ಪ್ರಮುಖವಾದ ಮೂರ್ತಿಗಳನ್ನ ಕೆತ್ತನೆ ಮಾಡಿರ್ತಕ್ಕಂಥ ಮೈಸೂರಿನವರೇ ಆದಂತ ಹೆಸರಾಂತ ಶಿಲ್ಪಿಯಾಗಿರ್ತಕ್ಕಂಥ ಅರುಣ್ ಯೋಗಿರಾಜ್ ಅವರು ನಮ್ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ನಿಮ್ಗೆ ಕಂಗ್ರಾಚುಲೇಷನ್ಸ್. ರಾಮ ಮಂದಿರ ಅನ್ನೋದು ಇಡೀ ಪ್ರಪಂಚ ಎದುರು ನೋಡ್ತಾ ಇರ್ತಕ್ಕಂಥ ಒಂದು ಮಂದಿರ. ಆ ಮಂದಿರದಲ್ಲಿ ಇರ್ತಕ್ಕಂಥ ಪ್ರಮುಖ ವಿಗ್ರಹಗಳನ್ನ ಕೆತ್ತನೆ ಮಾಡ್ಲಿಕ್ಕೆ ತಮ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ಹೇಗೆ ಸಾಧ್ಯ ಆಯ್ತು?
ಸರ್, ಇದು ನಿಮ್ಗೆ ಗೊತ್ತಿರೋ ಹಂಗೆ ರಾಮಲಲ್ಲ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೆ ಅಂತ ಒಂದು ಮೊದಲೇ ಮಾಹಿತಿ ಇತ್ತು ಎಲ್ಲರಿಗೂ. ಆದರೆ ಸೆಲೆಕ್ಷನ್ ಹೇಗಾಗುತ್ತೆ, ಯಾರು ಮಾಡ್ತಾರೆ ಏನೋ ನಮಗೂ ಗೊತ್ತಿರಲಿಲ್ಲ. ಆ ನಿಟ್ಟಿನಲ್ಲಿ ನಮಗೆ IGNCA ಇಂದ ಚೇರ್ಮನ್ ಅವರೊಬ್ಬರು ಕಾಲ್ ಮಾಡ್ತಾರೆ, ನಾಳೆ ಡೆಲ್ಲಿಗೆ ಬನ್ನಿ ಇಮಿಡಿಯೇಟ್ ಆಗಿ ಅಂತ. ಸೊ ಆಗ ನಾನು ನನ್ನ ಹಿಂದೆ ಏನು ಕೆಲಸ ಮಾಡಿದ್ದೀನಿ ಅದನ್ನು ತೊಗೊಂಡು, ನಾನು ಡಾಕ್ಯುಮೆಂಟ್ಸ್ನ ತೊಗೊಂಡು ನಾನು ಡೆಲ್ಲಿಗೆ ಹೋಗ್ತೀವಿ. ಅಲ್ಲಿ ಸುಮಾರು ಫಿಲ್ಟರ್ಗಳಾಗಿರುತ್ತೆ. ಅಂದರೆ ನೀವು ಅಂದಂಗೆ ನೋಡಿ, ಉತ್ತರ ಭಾರತದ ರಾಜಸ್ಥಾನ ತೊಗೊಂಡ್ರೆ ಲಕ್ಷಾಂತರ ಜನ ಕಲಾವಿದರುಗಳಿದ್ದಾರೆ, ಸೊ ಒಡಿಸ್ಸಾದಲ್ಲಿದ್ದಾರೆ. ಸೊ ಬೇರೆ ರಾಜ್ಯದ ಎಲ್ಲ ಕಲಾವಿದರುಗಳು ಎಲ್ಲ ಥರ ಪ್ರಯತ್ನ ಪಟ್ಟಿದ್ದಾರೆ. ನಾವು ಆ ರೀತಿ ಏನು ಪ್ರಯತ್ನ ಪಟ್ಟಿರಲಿಲ್ಲ. ಬಟ್ ನಾನು ದೇಶದ ಎರಡು ಪ್ರಮುಖ ಕೆಲಸ ಮಾಡಿ ಬಂದಿದ್ದೆ. ಕೇದಾರ್ನಾಥಲ್ಲಿ ಶಂಕರಾಚಾರ್ಯ ಇರ್ಬೋದು, ಇಂಡಿಯಾ ಗೇಟ್ನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು. ಜೊತೆಗೆ ನಾವು ಏನೇನು ಮಾಡಿದ್ದೆ ವರ್ಕ್ ಅದನ್ನೆಲ್ಲ ಸ್ವಲ್ಪ ನಾನು ಜನಕ್ಕೆ ಗೊತ್ತಾಗಲಿ ಅಂತ ಎಲ್ಲ ಕಡೆ ನಾನು ಅಪ್ಲೋಡ್ ಮಾಡಿದ್ದೆ, ಅದು ತಲುಪಿದೆ ವಿಷಯ. ಆ ನಿಟ್ಟಿನಲ್ಲಿ ನನಗೆ ಕಾಲ್ ಬರುತ್ತೆ. ಮೀಟಿಂಗ್ ಹೋದಾಗ ನಮ್ಮ ಅಲ್ಲಿ ರಾಮ ಜನ್ಮಭೂಮಿ ಟ್ರಸ್ಟ್ ಮೆಂಬರ್ಸ್ ಇರ್ತಾರೆ, ಕನ್ಸ್ಟ್ರಕ್ಷನ್ ಕಮಿಟಿ ಚೇರ್ಮನ್ ಇರ್ತಾರೆ, ಮತ್ತು ಕಲ್ಚರ್ ಮಿನಿಸ್ಟ್ರಿ ಕೆಳಗಡೆ ಬರೋ IGNCA chairmans ಎಲ್ಲ ಇರ್ತಾರೆ. ಸೊ ಅಲ್ಲಿ ನಮ್ಮ PPTಯನ್ನು ಕೊಡಬೇಕಾಗಿರುತ್ತೆ. ಯಾರು ಈಗ ಕಲಾವಿದರುಗಳು ಇದ್ವಿ ಅವರೆಲ್ಲರೂ ಮುಂಚೆ ಏನು ಕೆಲಸ ಮಾಡಿದ್ದೀವಿ, ಹೇಗೆ ಮಾಡಿದ್ದೀವಿ, ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಬೇಕಾಗಿರುತ್ತೆ. ಆ ಥರ ಕೊಟ್ಟದ್ರಲ್ಲಿ ಒಂದು 6-7 ಜನ ಇರ್ತಾರೆ. ಕೊನೆಗೆ 3 ಜನನ ಫೈನಲೈಸ್ ಮಾಡ್ತಾರೆ. ಅದ್ರಲ್ಲಿ ನಾನು ಒಬ್ಬ ಆಗಿರ್ತೀನಿ. ಅದರಲ್ಲಿ ನಮ್ಮ ಬೆಂಗಳೂರಿನವರಾದ GL Bhat sir ಇರ್ತಾರೆ, ಮತ್ತು ಸಾರಿ ಸತ್ಯನಾರಾಯಣ ಪಾಂಡೆ ಅಂತ ಒಬ್ಬರು ರಾಜಸ್ಥಾನವರು. ನಮ್ಮ 3 ಜನನ ಕೊನೆಗೆ ಫೈನಲೈಸ್ ಮಾಡ್ತಾರೆ.
ಮೂರು ಜನ ಬೇರೆ ಬೇರೆ ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ರೆ,
3 ಜನ ರಾಮಲಲ್ಲ ವಿಗ್ರಹನೇ ಕೆತ್ತನೆ ಮಾಡಿದೀವಿ. ಈ 3 ಜನ ಕೆತ್ತನೆ ಮಾಡಿದ ಒಂದು ವಿಗ್ರಹನ ಚೆನ್ನಾಗಿರೋದನ್ನ ಗರ್ಭಗುಡಿಯಲ್ಲಿ ಇಡ್ತಾರೆ.
ಗರ್ಭಗುಡಿಯಲ್ಲಿ ಇರ್ತಾರೆ. ಓಕೆ, ಅಂದ್ರೆ ಈಗ ಬಹಳ ಪ್ರಮುಖವಾದಂತಹ ವಿಗ್ರಹ ಅಂದ್ರೆ ಜನವರಿ 22ನೇ ತಾರೀಕು ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥ ವಿಗ್ರಹ, ಅದು ಮೂರು ಮಾದರಿಯಲ್ಲಿ ಇದೆ. ಅಂದ್ರೆ ಮೂವರು ಶಿಲ್ಪಿಗಳು ಕೆತ್ತಿರ್ತಕ್ಕಂಥದ್ದು. ಅದನ್ನು ಹೊರತುಪಡಿಸಂತೆ ಆ ರಾಮ ಮಂದಿರದಲ್ಲಿ ಪ್ರಮುಖವಾದ ರಾಮನ ಎಷ್ಟು ಅವತಾರಗಳ ಒಂದು ವಿಗ್ರಹಗಳಿವೆ?
ಈಗ ನಾವೀಗ ಗರ್ಭಗುಡಿಗೆ ಒಂದೆರಡು ಮೂರು ಬಾರಿ ಹೋಗಿದ್ದೀವಿ. ಅಲ್ಲಿ ನಮಗೆ ಕಂಬಗಳಲ್ಲಿ ಬಹಳಷ್ಟು ವಿನ್ಯಾಸಗಳು ಮತ್ತೆ ಮೂರ್ತಿಗಳು ಬರ್ತಾ ಇದೆ. ಈ ಮೇನ್ ಕೆಳಗಡೆ ಗ್ರೌಂಡ್ ಫ್ಲೋರ್ನಲ್ಲಿ ಬರೀ ಮೂಲ ವಿಗ್ರಹ ರಾಮನ್ನ ಇಡ್ತಾ ಇದ್ದಾರೆ. ಜೊತೆಗೆ ಹಳೆ ವಿಗ್ರಹ ರಾಮ ಇತ್ತಲ್ಲ, ಅದನ್ನು ಅವ್ರ ಕೆಳಗಡೆ ಅದನ್ನ ಇಟ್ಕೊತಾ ಇದ್ದಾರೆ. ಅದು ಬಿಟ್ಟು ಬೇರೆ ಯಾವ್ದ ಸೀತೆ ಲಕ್ಷ್ಮಣ ಆಗಲಿ ಹನುಮಂತ ಆಗಲಿ ಯಾವುದೂ ಇಲ್ಲ. ಅದು ಫಸ್ಟ್ ಫ್ಲೋರಲ್ಲಿ ಮಾಡ್ತಾರೆ, ಸೆಕೆಂಡ್ ಫ್ಲೋರಲ್ಲಿ ಮಾಡ್ತಾರೆ, ಅದು ಗೊತ್ತಿಲ್ಲ ನನಗೆ. ಮತ್ತೆ ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ರಾಮಲಲ್ಲ ವಿಗ್ರಹ ಮಾತ್ರ ಇರುತ್ತೆ. ಹಳೇದನ್ನು ಇಟ್ಟುಕೊಂಡಿರ್ತಾರೆ, ಹೊಸದನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ.
ಓಕೆ, ಅಂದ್ರೆ ಇಲ್ಲಿ ಒಂದು ವಿಚಾರ ಅಂತ ಹೇಳಿದ್ರೆ ಈಗ ರಾಮಲಾಲಾಗೆ ಬಳಸಿರ್ತಕ್ಕಂತಹ ಶಿಲೆ ಏನಿದೆ, ಶಿಲೆಯು ಕೂಡ ದೇಶದ ನಮ್ಮಲ್ಲೇ ಸಿಗುವಂತಹ ರಾಜ್ಯದ್ದು ಅಂತ ಹೇಳ್ತಾರೆ. ಕರ್ನಾಟಕದಿಂದಲೂ ಕೂಡ ಸಾಕಷ್ಟು ಶಿಲೆಗಳು ಹೋಗಿತ್ತು. ತಾವು ಕೆತ್ತಿದಂತ ಶಿಲೆ ಎಲ್ಲಿಂದ ತಂದಂತದ್ದು, ಅದರ ಒಂದು ವಿನ್ಯಾಸ ಮತ್ತೆ ಸ್ವರೂಪ ಹೇಳೋದಾದ್ರೆ?
ಒಂದು ನಮ್ಮ ಕರ್ನಾಟಕದಿಂದ ಕಾರ್ಕಳದಿಂದ ಮತ್ತು HD ಕೋಟೆಯಿಂದ ಬಂದಿರುತ್ತೆ, ಮತ್ತು ರಾಜಸ್ಥಾನದಿಂದ ಮಕ್ರಾನಾಯಿಂದ ಬಂದಿರುತ್ತೆ. ಅದು ಬಿಟ್ಟರೆ ನೇಪಾಳಿಂದ ಸಾಲಿಗ್ರಾಮ ಶಿಲೆ ಅಂತ ಹೇಳ್ತಾರೆ, ಅಲ್ಲಿ ಆ ಕಲ್ಲು ಬಂದಿರುತ್ತೆ. ಮತ್ತು ಯಾವುದೋ ನದಿಗಳ ತೀರದಿಂದ ಎಲ್ಲ ಕಲ್ಲು ಬಂದಿರುತ್ತೆ. ಸೊ ಇವೆಲ್ಲನೂ ಟೆಸ್ಟ್ ಆಗುತ್ತೆ ಮೊದಲು. ಜೊತೆಗೆ ನಮ್ಮದು ಒಪಿನಿಯನ್ಸ್ ಕೇಳ್ತಾರೆ. ಟೆಸ್ಟಿಂಗ್ ನಮಗೆ ಕೋಲಾರ್ನಲ್ಲಿ ಮಿನಿಸ್ಟರ್ ಆಫ್ ಮೈನ್ಸಲ್ಲಿ ಪ್ರಿನ್ಸಿಪಲ್ ಸೈಂಟಿಸ್ಟ್ ಒಬ್ಬರಿದ್ದಾರೆ, ಅವರು ಇದನ್ನ ಟೆಸ್ಟಿಂಗ್ದು ಜವಾಬ್ದಾರಿ ತೊಗೊಂಡಿರ್ತಾರೆ. ಸೊ ಕಲ್ಲನ್ನ ಎಲ್ಲ ರೀತಿ ಟೆಸ್ಟ್ ಮಾಡ್ತಾರೆ, ಕಂಪ್ರೆಷನ್ ಟೆಸ್ಟ್ ಇರ್ಬೋದು, ರಿಯಾಕ್ಷನ್ ಟೆಸ್ಟ್ ಇರ್ಬೋದು.
ಸೊ ಕಲ್ಲನ್ನು ಟೆಸ್ಟ್ ಮಾಡಿರೋರು ಕೂಡ ಕರ್ನಾಟಕದವರು.
ಅವರು ಕರ್ನಾಟಕದವರಲ್ಲ, ಬಟ್ ಆಫೀಸ್ ಕರ್ನಾಟಕದಲ್ಲಿದೆ.
ಓಕೆ,
ಮೋಸ್ಟ್ಲಿ ಅವರು ತಮಿಳ್ನಾಡು ಇರ್ಬೋದೇನೋ, ಬಟ್ ಆ ಆಫೀಸ್ ಕೋಲಾರದ.
ಟೆಸ್ಟ್ ಆಗಿರೋದು ಕೂಡ ಕರ್ನಾಟಕದಲ್ಲಿ.
ಹೌದು, ಕೋಲಾರದಲ್ಲೇ. ಸೊ ಅಲ್ಲಿ ಪ್ರತಿಯೊಂದು ರಿಪೋರ್ಟ್ಸ್ ನಮಗೆ construction committee chairman, former chief secretary Nripendra Mishra ಅವ್ರಿಗೆ ಹೋಗುತ್ತೆ ಎಲ್ಲನೂ. ಜೊತೆಗೆ ಅಲ್ಲಿಯ ಸೆಕ್ರೆಟರಿ ಅವ್ರಿಗೂ ಹೋಗುತ್ತೆ ಇದು ವಿಷಯಗಳೆಲ್ಲ. ಕೊನೆಗೆ ಇಂಥ ಕಲರ್ ಮಾಡಬೇಕು ಅನ್ನೋ ಒಂದು ಆದೇಶದ ಮೇಲೆ ನಮಗೆ ಕರ್ನಾಟಕದವ್ರು ನಾವಿಬ್ಬರು ಕಪ್ಪು ಶಿಲೆಯಲ್ಲಿ ಮಾಡ್ತೀವಿ, ರಾಜಸ್ಥಾನ ಅವರು ವೈಟ್ ಮಾರ್ಬಲಲ್ಲಿ ಮಾಡಿದ್ದಾರೆ.
ಹಂಗಾರೆ ನೀವು ಕೆತ್ತಿರ್ತಕ್ಕಂಥ ಶಿಲೆ ಎಲ್ಲಿಂದ ತಂದಂಥದ್ದು?
ನಾವು ಇಬ್ಬರು ಕೆತ್ತಿರೋಂಥ ಶಿಲೆ ನಮ್ಮ HD ಕೋಟೆದು.
ಅದು ಒಂದು ಕನ್ನಡಿಗರ ಹೆಮ್ಮೆ.
ಹೌದು ಸರ್, ಹೌದು ಹೌದು.
ಓಕೆ, ಸೊ ಇದಿಷ್ಟು ರಾಮ ಮಂದಿರದಲ್ಲಿ ಪ್ರಮುಖ ಮೂರ್ತಿಯನ್ನ ಕೆತ್ತನೆ ಮಾಡಿರ್ತಕ್ಕಂಥ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಮನದಾಳದ ಮಾತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಈಗಾಗಲೇ ದೇಶದ ಎರಡು ಪ್ರಮುಖ ಶಿಲ್ಪಗಳ ಕೆತ್ತನೆಯಾಗಿದೆ. ಇಂಡಿಯಾ ಗೇಟ್ನ ಸುಭಾಷ್ ಚಂದ್ರ ಬೋಸ್ ಅವರ ಮೂರ್ತಿಯನ್ನ ಕೆತ್ತನೆ ಮಾಡಿದ್ರು ಅರುಣ್ ಯೋಗಿರಾಜ್. ಕೇದಾರನಾಥದ ಶಂಕರಾಚಾರ್ಯರ ವಿಗ್ರಹ ಕೆತ್ತನೆ ಮಾಡಿದ್ರು. ನಮ್ಮ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿರುವ ರಾಮಲಲ್ಲಾ ವಿಗ್ರಹ ಫೈನಲ್ ಆಗುತ್ತಾ ಕಾದು ನೋಡಬೇಕು. ಮೂರು ವಿಗ್ರಹಗಳನ್ನ ಫೈನಲ್ ಮಾಡಿದ್ದಾರೆ, ಅದರಲ್ಲಿ ಒಂದು ಆಯ್ಕೆಯಾಗೋ ಸಾಧ್ಯತೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.